Forum ಅಂತ ಬಂದಾಗ ನಾವು ಬದುಕೋದಿಕ್ಕೆ ಎಷ್ಟೊಂದು ಕಂಪ್ಲೇಂಟ್ ಮಾಡ್ತಾ ಹೋಗ್ತೀವಿ, ಕೊಂಕ್ ಮಾಡ್ತಾ ಹೋಗ್ತೀವಿ. ಅದಿಲ್ಲದೆ ಅದ್ರ ಮಧ್ಯಾನೇ ಹೇಗೆ ಬದುಕಬೇಕು ಅನ್ನೋದಕ್ಕೆ ಕಳೆದ ಸೀರೀಸ್ಗಳಲ್ಲಿ ನೀವು ಕಮ್ಯುನಿಕೇಶನ್ ಬಗ್ಗೆ, ಕ್ಲಾರಿಟಿ ತಗೊಳ್ಳೋದ್ರ ಬಗ್ಗೆ, ಫೀಡ್ಬ್ಯಾಕ್ ಬಗ್ಗೆ, ಇದೆಲ್ಲದ್ರ ಬಗ್ಗೆ ಒಂದಷ್ಟು ವಿಚಾರ ಡಿಸ್ಕಸ್ ಮಾಡಿದ್ವಿ. I am just curious to know about the next topic.
Arvind Kumar ಅಂತ ನನ್ನ ಒಬ್ಬರು friend, Senior most friend, ಈಗ ಸುಪ್ರೀಂ ಕೋರ್ಟ್ ಜಸ್ಟಿಸ್ ಆಗಿದ್ದಾರೆ.
Okay. Hmm
ನಾನು ಮತ್ತೆ ವಿಜಯ್ ಕುಮಾರ್ ಮತ್ತೆ ಅರವಿಂದ್ ಕುಮಾರ್, ನಾವು ಮೂರು ಜನ ಒಂದು ಒಂದು ಟೀಮ್ ಆಗಿದ್ವಿ.
hmm hmm
ಪ್ರತಿನಿತ್ಯ ಒಂದು ಹತ್ತು ಕಿಲೋಮೀಟರ್ ವಾಕ್ ಮಾಡ್ತಾ ಇದ್ವಿ.
hmm
ಸೋಶಿಯೋ ಆಕ್ಟಿವಿಟೀಸ್ ಅಲ್ಲಿ ಅವರು ತುಂಬಾ ಇಂಟ್ರೆಸ್ಟ್, ಧಾರ್ಮಿಕ ಆಕ್ಟಿವಿಟೀಸ್ ಅಲ್ಲೂ ಅರವಿಂದ್ ಕುಮಾರ್ಗೆ ತುಂಬಾ ಇಂಟ್ರೆಸ್ಟ್ ಇತ್ತು. ಮೀಟಿಂಗ್ಗೆ ಅವರು ಅವ್ರ ಆಫೀಸಿಗೆ ಕರೆಯೋರು. ನನ್ನ ಕೆಲಸನೂ ಆಗುತ್ತೆ, ಆಫೀಸ್ ಕೆಲಸ ಮಾಡ್ತಾ ಇದ್ದೀನಿ, ಅವ್ರ ಅಡ್ವೊಕೇಟ್, ನನ್ನ ಆಫೀಸ್ ಕೆಲಸನೂ ಆಗತ್ತೆ, ನಿಮ್ ಕೆಲಸನೂ ಮಾಡ್ಕೊಟ್ಬಿಡ್ತೀನಿ, ಅಲ್ಲೇ ಬನ್ನಿ ಅಂತ ಹೇಳೋರು.
hmm
ಆ ಡ್ರಾಫ್ಟಿಂಗ್ ಅಲ್ಲಿ ಪ್ರತಿಯೊಂದರಲ್ಲೂ ಅವ್ರು ಪಕ್ಕ ಇರ್ತಾ ಇದ್ರು. ಒಂದು ಪ್ರಾಜೆಕ್ಟ್ ಪ್ಲಾನಿಂಗ್ ಅಂದ್ರೆ ತುಂಬಾ ಪಕ್ಕ ಇರೋರು. ಆ, ಪ್ರತಿ ಸಲ ಬೆಂಗಳೂರು ಒಂದು ಹೊರಡೋದು ಲೇಟ್ ಆಗ್ತಾ ಇತ್ತು.
ಹ್ಮ್
ಹೊರಟ ಮೇಲೆ ಅವಾಗ ಫೋನ್ಸ್ ಅವಾಗ ಬಂದದ್ದು ಹೊಸ್ತು. ಫಸ್ಟ್ ಅವ್ರಿಗೆ ಒಂದು ಫೋನ್ ಮಾಡ್ತಾ ಇದ್ವಿ, ಸರ್ ನೀವು ಆಫೀಸಲ್ಲಿ ಇದ್ದೀರಾ ಅಂತ, ನೀವು ಹೊರಟಿದ್ದೀರಾ ಹೇಳಿ ಅಂತ ಅನ್ನೋರು.
ಹ್ಮ್
ನಾವು ಹೇಳಕ್ಕೋ ಅವ್ರು ಹೇಳಕ್ಕೋ ಅವ್ರೊಂದು ಕ್ಲಾರಿಟಿ ಕೇಳ್ಕೊಂಡ್ಬಿಡೋರು, ಹೊರಟಿದ್ದೀರಾ ಅಂತ ಕೇಳೋರು.
okay. Hmm
ಆಮೇಲೆ ಹೊರಟಿದ್ದೀವಿ ಸರ್, ಹಾಗೆ ಕಾರಲ್ಲಿ ಹೊರಟು ಬರೋವಾಗ ಟ್ರಾಫಿಕ್ ಜಾಮ್, ಅವ್ರಿಗೆ ಲೇಟ್ ಆಗ್ತಾ ಇತ್ತು, ಕೋರ್ಟ್ಗೆ ಹೋಗ್ಬೇಕು.
ಹ್ಮ್
ನಮ್ಗೆ ಹತ್ತುವರೆ ಕರೆದಿರೋರು, ನಾ ಹನ್ನೊಂದು ಗಂಟೆ ಕೋರ್ಟಲ್ಲಿ ಇರ್ಬೇಕು, ನೀವು ಹತ್ತುವರೆಗೆ ಬಂದ್ಬಿಡಿ, ಇಷ್ಟು ರೆಡಿ ಮಾಡಿ ಕೊಟ್ಬಿಡ್ತೀನಿ ಅಂತ ಹೇಳಿರೋರು. ಹತ್ತುವರೆಗೆ ಒಂದು ಫೋನ್ ಮಾಡೋರು, ಎಲ್ಲಿದ್ದೀರಾ ಅಂತ. ಸರ್ ಇಲ್ಲೇ ಇದ್ದೀವಿ, ಹತ್ರ ಇದ್ದೀವಿ, ಬಂದ್ವಿ. ಇನ್ನೊಂದು ಹತ್ತು ನಿಮಿಷ ಆಗೋದು, ಸರ್ ಇಲ್ಲೇ ಹತ್ರ ಇದ್ದೀವಿ. ನಮ್ಮ ಉತ್ತರ ಒಂದೇ ಆಗ್ತಾ ಇತ್ತು. ಫ್ರಸ್ಟ್ರೇಟ್ ಆಗ್ತಾ ಇರ್ಲಿಲ್ಲ ಅವರು, ಯಾಕೆಂದ್ರೆ ನಾವಿಬ್ರು ಫ್ರೆಂಡ್ಸ್, ಅವ್ರಿಗೆ ವಿಷಯ ಗೊತ್ತು.
ಹ್ಮ್
ಒಂದು ಕ್ಲಾರಿಟಿ ಕೊಟ್ಬಿಡಿ, ನೀವು ಕಾರ್ನರ್ ಅಲ್ಲಿ ಇದ್ದೀನಿ ಅಂತ ಹೇಳ್ತಾ ಇದ್ದೀರಾ, ನಿಮ್ಮನೆ ಕಾರ್ನರ ನಮ್ಮ ಆಫೀಸ್ ಕಾರ್ನರ? ನಮ್ಮನೆ ಇದ್ದಿದ್ದು Jayanagar ಒಂದು ಮೂಲೆ, ಅವ್ರ ಆಫೀಸ್ ಇದ್ದಿದ್ದು ಮೆಜೆಸ್ಟಿಕ್ ಹತ್ರ ಇನ್ನೊಂದು ಮೂಲೆ, ಅಂದ್ರೆ ಹತ್ತು ಕಿಲೋಮೀಟರ್ ಡಿಸ್ಟೆನ್ಸ್ ಇತ್ತು.
Okay. Hmm hmm
ಅವ್ರು ಯಾವಾಗ್ಲೂ ಕೇಳೋರು, ಹಾಸ್ಯದಲ್ಲೇ ಹೇಳೋರು, ನೀವು ಕಾರ್ನರ್ ಅಲ್ಲಿ ಇರೋದು ಕರೆಕ್ಟ್, ಸತ್ಯ ಹೇಳ್ತಾ ಇದ್ದೀರಿ, ಆದ್ರೆ ನಿಮ್ಮನೆ ಕಾರ್ನರ ನಮ್ಮ ಆಫೀಸ್ ಕಾರ್ನರ?
ಕ್ಲಾರಿಟಿ ಅವ್ರು ತಗೋತಾ ಇದ್ರು.
ಅವ್ರು ತಗೋತಾ ಇದ್ರು. ಯಾಕೆ ಬೇಕಿತ್ತ ಕ್ಲಾರಿಟಿ ಅವರಿಗೆ? It is because ಅವರಿಗೆ ಬೇರೆ ಬೇರೆ ಕೆಲಸಗಳನ್ನ ಇಟ್ಕೊಂಡಿದ್ರು.
ಹ್ಮ್
ಅವ್ರು ಏನ್ ಹೇಳಿದ್ರು ಅಂದ್ರೆ, ನೀವು ಬರೋದ್ ಲೇಟ್ ಆದ್ರೆ ನೀವು ನನ್ಗೇನ್ ಬೇಜಾರಿಲ್ಲ, ಮಧ್ಯಾಹ್ನ ಸಿಗೋಣ. ನೀವು ಬರೋದ್ ಲೇಟ್ ಆದ್ರೆ ನಾನು ಯಾರನ್ನೋ ಕೂಡಿಸಿದ್ದೀನಿ, ವೆಯ್ಟ್ ಮಾಡಿಸ್ತಾ ಇದ್ದೀನಿ, ನೀವು ಬರ್ತೀನಿ ಅಂತ ಕಾದಿದ್ದೀನಿ, ನಿಮಗೆ ಆ ಸ್ಲಾಟ್ ಬುಕ್ ಮಾಡಿದ್ದೀನಿ, ಹಾಗಾಗಿ ಅವ್ರದ್ದಾದ್ರೂ ಮುಗಿಸ್ಕೋತೀನಿ. ಇಷ್ಟು ಕ್ಲಾರಿಟಿ ನಾನ್ ಕಲ್ತಿದ್ದು ಅರವಿಂದ್ ಕುಮಾರಿಂದ. ಈ ಕ್ಲಾರಿಟಿ
ಅದು ಫ್ರಸ್ಟ್ರೇಟ್ ಆಗದೆ, ಇರಿಟೇಟ್ ಆಗದೆ, ಸಂಬಂಧನ ಹಾಳು ಮಾಡಿಕೊಳ್ಳದೆ ಕ್ಲಾರಿಟಿ ತಗೊಂಡು
ಮೂವತ್ತು ವರ್ಷ ಒಟ್ಟಿಗೆ ಇದ್ದೀವಿ. ಒಂದು ದಿನಾನೂ ಕೂಡ ನಮಗೆ ಆ ಅವರಿಂದ ಇನ್ಸಲ್ಟ್ ಅಂತ ನಮ್ಗೆ ಅನ್ನಿಸ್ಲಿಲ್ಲ. ಹಾಗಾಗಿ ನಾನು ಅರವಿಂದ್ ಕುಮಾರ್ ಅವ್ರನ್ನ ಯಾವುದೋ ಎತ್ತರದ ಸ್ಥಾನದಲ್ಲಿ ಇವತ್ತಿಗೂ ಇಟ್ಟಿದ್ದೀನಿ. ನಾನು ಕಲ್ತಿದ್ದೆ ಅವರಿಂದ, ವಿಜಯ್ ಕುಮಾರಿಂದ.
ಹ್ಮ್ ಹ್ಮ್ ಹ್ಮ್
ಹೀಗೆ ಕಲ್ತು ಕ್ಲಾರಿಟಿ ಕೊಡಬೇಕು, ಬೇಜಾರ್ ಪಟ್ಕೋಬಾರ್ದು, ಸಂದರ್ಭಗಳನ್ನ ಅರ್ಥ ಮಾಡ್ಕೋಬೇಕು, ಸಂದರ್ಭಗಳನ್ನ ಸಂಬಂಧಗಳನ್ನ ಉಳಿಸ್ಕೋಬೇಕು. ಈ ಸಂಬಂಧಗಳು ಯಾರೋ ಲೇಟಾಗಿ ಬಂದ್ರು ನಾವು ಬೈದು ಬಿಡ್ತೀವಿ, ಸಿಡುಕ್ ಬಿಡ್ತೀವಿ, ಇನ್ಸಲ್ಟ್ ಮಾಡ್ಬಿಡ್ತೀವಿ.
ತುಂಬಾ ಇಂಪಾರ್ಟೆಂಟ್. ಇನ್ಸಲ್ಟ್
ಅವ್ರು ಎರಡನೇ ಸಲ ಬರ್ತಾರ? ಮನೆಯವರಾದ್ರೂ ಕೂಡ ನಾಲ್ಕು ಸಲ ಒಂದ್ ಮಗುವನ್ನ ಇನ್ಸಲ್ಟ್ ಮಾಡ್ಬಿಟ್ರೆ ಅದನ್ನ ಬರುತ್ತಾ? ನಮ್ಮ ಮನೇಲಿ ಆಕಾಂಕ್ಷ ಮಗು ಇದೆ, ಅದಕ್ಕೆ ಒಂದ್ಸಲ ರೇಗ್ಬಿಟ್ರೆ ಅದ್ ಎರಡನೇ ಸಲ ಬರಲ್ಲ ನಮ್ಮ ಮನೆಗೆ. ಅದಕ್ಕೆ ಮರೆಯುವ ಅಭ್ಯಾಸ ಇದೆ, ಅಂದ್ರೆ ಚಿಕ್ಕ ಮಗು ಅಲ್ಲ, ಬೇಗ ಮರ್ತ್ ಬಿಡುತ್ತೆ, ಆದ್ರೂ ಎರಡು ದಿನ ಬರಲ್ಲ.
ಬರುತ್ತೆ. ಹ್ಮ್
ಸೊ ಮೆಸೇಜ್ ಏನಂತಂದ್ರೆ, ಕ್ಲಾರಿಟಿ ತಗೊಂಡ ತಕ್ಷಣ ಸಂಬಂಧಗಳು ಹಾಳಾಗದೆ ಇರೋ ತರ ನೋಡ್ಕೊಳ್ಳೋಣ.
ಹ್ಮ್
ಕ್ಲಾರಿಟಿ ಇದೆ, ಕ್ಲಾರಿಟಿ ಇರೋದ್ರಿಂದ ನಮಗೆ ಮುಂದಿನ ನಡೆಗಳು ನಮ್ಗೆ ನೋಡ್ಕೊಳಕ್ ಬರುತ್ತೆ. ಮೀಟಿಂಗ್ ಇದೆ, ಈ ಕೆಲಸ ಇದೆ, ಆ ಕೆಲಸ ಇದೆ, ಎಲ್ಲವೂ ಉಂಟು. ಕ್ಲಾರಿಟಿ ಕೊಟ್ಬಿಟ್ರೆ ಅವ್ರವ್ರ ಕೆಲಸ ಅವ್ರವ್ರು ನೋಡ್ಕೋತಾ ಇರ್ತಾರೆ, ಸಂಬಂಧಗಳು ಉಳಿಯುತ್ತೆ.
ಹ್ಮ್
ಸಣ್ಣ ಸಣ್ಣ ವಿಷಯಗಳಿಗಾಗಿ ಸಂಬಂಧಗಳನ್ನು ಹಾಳು ಮಾಡ್ಕೋಬೇಡಿ, ಕ್ಲಾರಿಟಿ ತಗೊಳ್ಳಿ ಅಂತ ಮೆಸೇಜ್.
ವಂಡರ್ಫುಲ್. ಇವತ್ತಿಗೆ ತುಂಬಾ ಬೇಕಾಗಿರುವಂತದ್ದು. ನಾವ್ ಎಲ್ಲಾ ಏನ್ ಅನ್ಕೊಳ್ತೀವಿ ಅಂದ್ರೆ ಎಲ್ಲ ಚೆನ್ನಾಗಿದೆ, ಆದ್ರೆ ಮನಸ್ಸಿಗೆ ನೆಮ್ಮದಿ ಇಲ್ಲ. ಯಾಕಂದ್ರೆ ನನ್ನೋರು ಅಂತ ಒಬ್ರಿಲ್ಲ ಅನ್ನೋ ಲೋನ್ಲಿನೆಸ್ ಇವತ್ತು ಎಲ್ರಿಗೂ ಕಾಡ್ತಾ ಇದೆ. ಡಿಪ್ರೆಷನ್ ಅಲ್ಲಿ ಎಲ್ಲರೂ ಇದ್ದಾರೆ. ಯಾಕಂದ್ರೆ ನಮ್ ಸುತ್ತ ಇರೋ ಸಂಬಂಧಗಳು ಚೆನ್ನಾಗಿಲ್ಲ. ರೈಟ್ ಟೈಮ್ ಅಲ್ಲಿ ರೈಟ್ ವಿಷಯನ ನೀವು ಅಡ್ರೆಸ್ ಮಾಡಿದೀರಿ.
ಇದಕ್ಕೆ ಕ್ಲಾರಿಟಿ ತಗೋಬೇಕು, ಪೇಷನ್ಸ್ ಇರ್ಬೇಕು, ಟ್ರೈನ್ ಮಾಡ್ಬೇಕು, ಸಿಡುಕದೆ ಇರುವ ಟ್ರೈನಿಂಗ್ ಮಾಡ್ಕೋಬೇಕು.
ರೈಟ್. ಹ್ಮ್
ಪೇಷನ್ಸ್ ಬರುತ್ತೆ, ಆದ್ರೆ ವ್ಯಕ್ತಿನ ನೋಡಿದ ತಕ್ಷಣ ಸಿಡುಕ್ ಬಿಡ್ತೀವಿ, ಅಲ್ಲಿವರೆಗೂ ಪೇಷನ್ಸ್ ಇರುತ್ತೆ.
ಹ್ಮ್ ಹೌದು.
So clarity, patience and relationship management,
Patience. Beautiful.
ಇದು ನನಗೆ ಬಂದಂತಹ ಮೆಸೇಜ್. ಈ ಒಂದು ಕಾರಣ ನನಗೆ ಇವತ್ತಿನವರೆಗೆ ನನ್ನ ಕ್ಲಾರಿಟಿಗಳಿಗೆ ಕಡಿಮೆ ಆಗಿಲ್ಲ.
Right.
ಹಾಗಾಗಿ ಸಂಬಂಧಗಳು ಜಾಸ್ತಿ ಉಳ್ಕೊಂಡು ಬಂದಿದೆ.
In fact ನೀವು ನೀವು ಕ್ಲಾರಿಟಿ ತಗೊಂಡು ಯಾರಿಗ್ ಗೊತ್ತಿಲ್ವೋ ಆ ಕ್ಲಾರಿಟಿ ತಗೊಳ್ಳೋದು ಹೇಗೆ ಅಂತ ಅವ್ರ ಕ್ಲಾರಿಟಿ ಕೊಡೋದನ್ನು ಹೇಳ್ಕೊಟ್ಟು ಪ್ರತಿ ಹೆಜ್ಜೆಲೂ ನೀವು ಕರೆಕ್ಷನ್ ಮಾಡ್ತೀರಾ. I am the best example. ನಾನು ಎಷ್ಟೋ ಕಲಿತಾ ಇದ್ದೀನಿ ಪ್ರತಿನಿತ್ಯ, ಪ್ರತಿ ಕ್ಷಣ. ಆ ಕ್ಲಾರಿಟಿ ತಗೊಳ್ಳೋದು ಕೊಡೋದು. ಒಂದು ಸಣ್ಣ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆದ್ರೂ ಮೆಸೇಜ್ ಅಲ್ಲಿ you take clarity and you give clarity.
ಅಲ್ಲೂ ಕೂಡ ನೀವು ಒಂದು ನೋಡಿರ್ಬೋದು, ಗ್ರೂಪ್ ಅಲ್ಲಿ ನೀವು ಹಾಕಿರ್ತೀರಿ, ಎಲ್ಲ ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕೋ ಏನೋ ಒಂದು ತಪ್ಪಾಗಿರುತ್ತೆ, ನಿಮ್ಗೆ ವಾಪಸ್ ಗ್ರೂಪ್ ಅಲ್ಲಿ ನಾನು ನಿಮ್ಮನ್ನು ಅವಮಾನ ಮಾಡಲ್ಲ, ಅತಿದ್ದಲ್ಲ, ಇಂಡಿವಿಜುವಲ್ ಆಗಿ ತೆಗೆದು ಅಲ್ಲಿ ಕರೆಕ್ಷನ್ ಮಾಡ್ಕೋಬಹುದಾ ಅಂತ ಹೇಳಿರ್ತೀನಿ ಅಷ್ಟೇ.
ಹ್ಮ್ ಇಂಡಿವಿಜುವಲ್ ಆಗಿ ಕೇಳ್ತೀರಾ. ಹೌದು ಹೌದು.
ಸೊ ಇದು ಸಂಬಂಧಗಳನ್ನ ಉಳಿಸ್ಕೊಳ್ಳೋದ್ರಲ್ಲಿ ಒಂದು ಟೆಕ್ನಿಕ್.
ಉಳಿಸ್ಕೊಳ್ಳೋದು ಖಂಡಿತ.
ಹೊಗಳ್ಬೇಕಾಗಿದ್ರೆ ಪಬ್ಲಿಕ್ ಅಲ್ಲಿ ಹೊಗಳಿ. ಸಪೋಸ್ ಏನಾದ್ರು ಪಾಯಿಂಟ್ ಔಟ್ ಮಾಡ್ಬೇಕಂದ್ರೆ ಪಬ್ಲಿಕ್ ಅಲ್ಲಿ ಮಾಡಬೇಡಿ, ಪರ್ಸನಲ್ ಕರೆದು ಅದು ಆರಾಮಾಗಿ ಹೇಳಿ.
<laughs>
ಇದು ನನಗೆ ಕಂಡುಕೊಂಡಂತಹ ಒಂದು ಅದ್ಭುತವಾದ ಮನಸ್ಸಿನ ಶಕ್ತಿ ಇದೇ forum.
Wonderful. Thank you, thank you very much.